ಧರ್ಮಸ್ಥಳ ಕಳೆದ ಒಂದು ತಿಂಗಳಿಂದ ಸೋಷಿಯಲ್ ಮೀಡಿಯಾ, ಟಿವಿಗಳಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ ಸ್ಥಳ. ಆ ಒಂದು ಪ್ರಕರಣ ಬೇರೆ ಬೇರೆ ರಾಜ್ಯಗಳ ಸುದ್ದಿ ಮಾಧ್ಯಮಗಳ ಕ್ಯಾಮೆರಾಗಳನ್ನ ಧರ್ಮಸ್ಥಳ ಕ್ಷೇತ್ರದ ಕಡೆ ಫೋಕಸ್ ಮಾಡುವಂತೆ ಮಾಡಿತ್ತು, ಕ್ಯಾಂಪ್ ಹಾಕುವಂತೆ ಮಾಡಿತ್ತು. ಇಡೀ ದೇಶವಷ್ಟೇ ಅಲ್ಲ, ಹೊರ ದೇಶಗಳಲ್ಲೂ ಸಂಚಲನ ಮೂಡಿಸಿದ್ದ ಪ್ರಕರಣವದು. ಇಷ್ಟೆಲ್ಲ ಸುದ್ದಿಯಾಗಲು ಕಾರಣ ಆ ಭೀಮಾ, ಮುಸುಕುಧಾರಿ, ಅನಾಮಿಕ, ಹೀಗೆ ಆತನನ್ನ ನಾನಾ ಹೆಸರುಗಳಿಂದ ಕರೆದ್ರು. ಕೆಲ ಯೂಟ್ಯೂಬರ್ಗಳು ಆತನನ್ನ ಹೀರೋ ಮಾಡಿದ್ವು. ಆತನ ಹೇಳಿಕೆಯಂತೆ ನೂರಾರು ಅಲ್ಲಲ್ಲ ಸಾವಿರಾರು ಬುರುಡೆಗಳು, ಹೆಣಗಳು ಮೇಲೆದ್ದು ಬಂದು ಬಿಡಬಹುದು ಎನ್ನುವಂತೆ ರಸವತ್ತಾದ ಕಥೆಗಳನ್ನ ಹೆಣೆಯಲಾಯಿತು. ಎಐ ವಿಡಿಯೋಗಳನ್ನ ಸೃಷ್ಟಿ ಮಾಡಿ ಕಣ್ಣಿಗೆ ಕಟ್ಟುವಂತೆ ವರ್ಣಿಸಲಾಯಿತು. ಆದರೆ ಈಗ ಭೀಮನ ಅಸಲಿ ಮುಖ ಬಟಾಬಯಲಾಗಿದೆ. ಅನಾಮಿಕನ ಹೆಸರು ರಿವೀಲ್ ಆಗಿದೆ. ಎಸ್ಐಟಿ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡು ತೀವ್ರ ವಿಚಾರಣೆ ನಡೆಸ್ತಾ ಇದೆ. ನಿಜಕ್ಕೂ ಪ್ರಣಬ್ ಮೊಹಂತಿ ನೇತೃತ್ವದ ಎಸ್ಐಟಿ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟಕ್ಕೂ ಆ ಮುಸುಕುಧಾರಿಯ ಮುಖವಾಡ ಕಳಚಿದ್ದು ಯಾರು? ಆತನ ಕಳ್ಳಾಟ ಸುಳ್ಳಾಟಗಳು ಹೊರ ಬಂದಿದ್ದು ಹೇಗೆ? ಈ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ ಹೇಳ್ತೀವಿ ಕೇಳಿ. ಮುಸುಕುಧಾರಿಯ ಮುಖವಾಡ ಕಳಚಿದ್ದೆ ಆ ಖಡಕ್ ಆಫೀಸರ್. ಹೌದು, ಅವರೇ ಸೂಪರ್ ಕಾಪ್ ಮಂಜುನಾಥ್ ಗೌಡ. ಹೌದು, ಲೆಕ್ಕವಿಲ್ಲದಷ್ಟು ಹೆಣ ಹೂತಿದ್ದೇನೆ, ಕನಸಿನಲ್ಲಿ ಬರೀ ಬುರುಡೆಗಳೇ ಕಾಣಿಸ್ತಾ ಇದೆ, ನನಗೆ ಈಗ ಪಶ್ಚಾತ್ತಾಪವಾಗಿದೆ, ಹೀಗಾಗಿ ನಾನು ಹೆಣ ಹೂಗಿದ ಜಾಗ ತೋರಿಸ್ತೇನೆ ಎಂದಿದ್ದ ಇದೇ ಭೀಮಾ. ಬಳಿಕ ಸರ್ಕಾರ ಎಸ್ಐಟಿ ರಚಿಸಿ ತನಿಖೆ ಆರಂಭಿಸಿತು. ಭೀಮಾ ಹೇಳಿದಲ್ಲೆಲ್ಲ ಅಗೆದಾಯ್ತು. ಅಲ್ಲಿ ಸಿಕ್ಕಿದ್ದು ಬುರುಡೆಯಲ್ಲ, ಈತ ಹೇಳಿದ್ದೇ ಬುರುಡೆ ಎನ್ನುವುದು ಜಗಜ್ಜಾಹೀರಾಗಿದೆ. ಆದರೆ ಪ್ರಕರಣದ ಗಂಭೀರತೆಯನ್ನ ಒಮ್ಮೆ ಗಮನಿಸಿ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾದ ಸುದ್ದಿ. ಸತ್ಯ ಹೊರತರುವ ಮಹತ್ತರ ಜವಾಬ್ದಾರಿ ಎಸ್ಐಟಿ ಹೆಗಲ ಮೇಲಿತ್ತು. ಹೀಗಾಗಿ ಉತ್ತಮ ತಂಡ ರಚಿಸಲು ಒಳ್ಳೆಯ ಖಡಕ್ ಆಫೀಸರ್ಗಳನ್ನ ಹೆಕ್ಕಿ ತೆಗೆಯಲಾಯಿತು. ಆ ತಂಡದಲ್ಲಿದ್ದು ಪ್ರಕರಣದ ಸತ್ಯಾಸತ್ಯತೆ ಹೊರತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಇದೇ ಮಂಜುನಾಥ್ ಗೌಡ. ಅಸತ್ಯದ ಹಿಂದಿರುವ ಕಾಣದ ಕೈಗಳ ತನಿಖೆ ಆರಂಭಿಸಿದಾಗ ಕೆಲವರು ಎಸ್ಐಟಿ ಬಗ್ಗೆಯೇ ಖ್ಯಾತೆ ತೆಗೆದರು. ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿದ್ದ ಮಂಜುನಾಥ್ ಗೌಡ ಮುಸುಕುಧಾರಿಯನ್ನ ಹೆದರಿಸಿದ್ದಾರೆ ಎಂದು ಆರೋಪಿಸಲಾಯಿತು. ಆದರೆ ಜಗತ್ತಿಗೆ ಸತ್ಯ ಇವತ್ತು ಗೊತ್ತಾಗಿದೆ.
ರಾಜ್ಯದ ವಿವಿಧೆಡೆ ಹಲವು ಪ್ರಕರಣಗಳನ್ನು ಭೇದಿಸಿ ಸೂಪರ್ ಕಾಪ್ ಎನಿಸಿಕೊಂಡಿದ್ದ ಮಂಜುನಾಥ್ ಗೌಡರನ್ನ ಎಸ್ಐಟಿ ಟೀಮ್ನಿಂದ ಹೊರಹಾಕಲು ಮಾಡಿದ ಷಡ್ಯಂತ್ರಗಳು ಫಲ ನೀಡದೆ ಅವರಿಗೆ ತಿರುಗುಬಾಣವಾಗಿ ಬಿಟ್ಟಿದೆ. ಹೌದು, ಎಸ್ಐಟಿ ಭೀಮಾ ಅಲಿಯಾಸ್ ಚಿನ್ನಯ್ಯನ ಜನ್ಮ ಜಾಲಾಡಿದೆ. ಆತನ ಹಿಂದೆ ಇದ್ದಿದ್ಯಾರು, ಯಾವ ಕಾರಣಕ್ಕೆ ಬುರುಡೆ ಬಿಟ್ಟ ಎನ್ನುವ ಅಸಲಿಯತ್ತು ಒಂದೊಂದಾಗೆ ರಿವೀಲ್ ಆಗ್ತಿದೆ. ಹೌದು, ನಿಷ್ಠಾವಂತ ಖಡಕ್ ಆಫೀಸರ್ ಮಂಜುನಾಥ್ ಗೌಡರ ಮೇಲೆ ತನಿಖೆಯ ಸಂದರ್ಭದಲ್ಲಿ ಹಲವು ಆರೋಪಗಳನ್ನ ಹೊರಿಸಲಾಯಿತು. ತಂಡದಿಂದ ಹೊರಹಾಕಲು ಕುತಂತ್ರಿಗಳು ಯತ್ನಿಸಿದ್ರು. ಆದರೆ ಪ್ರಾಮಾಣಿಕ ತನಿಖೆ ನಡೆಸಿ ಹಂತ ಹಂತದ ಚಿತ್ರಣ ಭೇದಿಸಿ ಇಡೀ ಅಪಪ್ರಚಾರದ ಪ್ರಕರಣ ತಾರ್ಕಿಕ ಅಂತ್ಯ ಕಾಣುವಲ್ಲಿ ಇಡೀ ತಂಡ ಯಶಸ್ವಿಯಾಗಿದೆ. ಅಪಪ್ರಚಾರದ ಹಿಂದಿರುವ ತಿಮರೋಡಿ, ಮಟ್ಟಣ್ಣನವರ್ ಇತರರ ಷಡ್ಯಂತ್ರವನ್ನ ಭೇದಿಸಿ ರಾಜ್ಯದ ಜನತೆಗೆ ಧರ್ಮಸ್ಥಳವು ಸತ್ಯಕ್ಷೇತ್ರ, ಪವಿತ್ರ ಕ್ಷೇತ್ರವೆಂದು ಮತ್ತೊಮ್ಮೆ ನಿರೂಪಿಸುವಲ್ಲಿ ಎಸ್ಐಟಿ ಯಶಸ್ವಿಯಾಗಿದೆ. ಇನ್ನು ಮಂಜುನಾಥ್ ಗೌಡರನ್ನ ತನಿಖೆಯಿಂದ ಹೊರಹಾಕಿಸಲು ನಡೆಸಿದ ಕುತಂತ್ರಕ್ಕೂ ಕ್ಯಾರೆ ಎನ್ನದೆ ಸತ್ಯ ಹೊರತಂದಿದ್ದಾರೆ. ಪ್ರಾಮಾಣಿಕ ತನಿಖೆ ಮಾಡಿದ್ದಾರೆ. ಇವರ ಮೇಲೆ ಹಿರಿಯ ಅಧಿಕಾರಿಗಳು, ರಾಜ್ಯ ಸರ್ಕಾರ ವಿಶ್ವಾಸವಿಟ್ಟು ತನಿಖಾ ತಂಡದಲ್ಲೂ ಮುಂದುವರಿಸಲು ಅವಕಾಶ ಮಾಡಿಕೊಟ್ಟರು. 15-20 ದಿನಗಳ ಕಾಲ ತಾಳ್ಮೆಯಿಂದ 6-7 ತಾಸುಗಳ ಕಾಲ ಮುಸುಕುಧಾರಿಯ ಜೊತೆ ಇದ್ದು ಅಗೆತ ಕಾರ್ಯ ನಡೆಸಿದ್ದು ಮಂಜುನಾಥ್ ಗೌಡ. ಈಗ ತಾತ್ಕಾಲಿಕವಾಗಿ ಕಾರ್ಯಾಚರಣೆ ನಿಲ್ಲಿಸಲಾಗಿದೆ. ಆದರೆ ಎಸ್ಐಟಿ ಚಿನ್ನಯ್ಯನ ಬೆನ್ನು ಬಿದ್ದು ಗ್ರಿಲ್ ಮಾಡಿದೆ. ಆತನಿಗೆ ಈ ಪ್ಲಾನ್ ಕೊಟ್ಟಿದ್ದು ಯಾರು? ಆತನ ತಲೆಯಲ್ಲಿ ತುಂಬಿದ್ಯಾರು? ಆತ ಅಷ್ಟು ಕಾನ್ಫಿಡೆಂಟ್ ಆಗಿ ಹೆಣಗಳಿವೆ ಎಂದು ಬಿಂಬಿಸಿದ್ಯಾಕೆ? ಈ ಎಲ್ಲ ಸತ್ಯಗಳು ಹೊರಬರುವ ಕಾಲ ಹೆಚ್ಚು ದೂರವಿಲ್ಲ. Special desk, Marikamba news.
Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.